ಇವತ್ತಿನ ವಿಡಿಯೋದೊಳಗೆ ನಾವು ಗಂಡ ಹೆಂಡತಿ ಸಂಬಂಧ ಅಂದ್ರೆ ಏನು ಮತ್ತು ಗಂಡ ಹೆಂಡತಿ ಆಗೋದಕ್ಕಿಂತ ಮೊದಲು ಅಂದ್ರೆ ಮದುವೆಕ್ಕಿಂತ ಮೊದಲ ಅವರಿಬ್ಬರ ಹೆಸರುಗಳು ಕೂಡಿ ಬರ್ತಾವ ಇಲ್ಲೋ, ಅವರ ಬೆಡಗ ಕೂಡಿ ಬರ್ತದ ಇಲ್ಲೋ, ಅವರ ಜಾತಿ ಹೊಂದಾಣಿಕೆ ಆಗ್ತದೋ ಇಲ್ಲೋ, ಚಂದ್ರಬಲ ತಾರಾಬಲ ಇತ್ಯಾದಿ ಏನೇನು ಸಾಲಾವಳಿಗಳನ್ನ ತೆಗಿಸ್ತೀವಿ, ಅದರಲ್ಲಿ ಯಾಕೆ ತೆಗಿಸ್ತಾರ ಜನ, ಮತ್ತೆ ಒಳ್ಳೆ ತೆಗ್ಸೋದ್ರಿಂದ ಎಲ್ಲ ಸಂಬಂಧಗಳು ಗಟ್ಟಿಯಾಗಿ ಉಳ್ದಾವ ಇಲ್ಲವೋ, ಇತ್ತೀಚೆಗೆ ಪ್ರಸ್ತುತದೊಳಗೆ ಏನ್ ನಡೆಯಕತ್ತದ ಅನ್ನೋದ್ರ ಕುರಿತಾಗಿ ಬಸವಣ್ಣನ ವಚನದ ಮೂಲಕನೇ ಒಂದಿಷ್ಟು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಾವು ಸಾಮಾನ್ಯವಾಗಿ ಕನ್ಯೆ ನೋಡಕ್ ಹೋಗ್ತೀವಿ ಅಥವಾ ಕನ್ಯೆಯನ್ನ ತೋರಿಸ್ತೀವಿ. ಕನ್ಯೆ ನೋಡಕ್ ಹೋದಾಗ ಅಥವಾ ತೋರಿಸಿದಾಗ ಒಬ್ರಿಗೊಬ್ರು ಇಷ್ಟಪಡ್ತಾರ, ನೋಡ್ಕೊಳ್ತಾರ. ಇಷ್ಟ ಆದ್ಮೇಲೆ ಮೊಟ್ಟ ಮೊದಲಿಗೆ ಇಬ್ಬರ ಹೆಸರುಗಳನ್ನ ತಗೊಳ್ತೀವಿ, ಇಬ್ಬರ ಜಾತಕಗಳನ್ನ ತಗೊಳ್ತೀವಿ, ಸಾಲಾವಳಿಗಳನ್ನ ತೆಗಿಸ್ಲಿಕ್ಕೆ ಮುಂದಾಗ್ತೀವಿ. ಸಾಲಾವಳಿಯನ್ನ ತೆಗಿಸಿ, ಕುಂಡಲಿಯನ್ನ ತೆಗಿಸಿ, ಇವರಿಬ್ಬರ ಹೆಸರು ಕೂಡಿ ಬರ್ತಾವ ಇಲ್ಲೋ, ಇವರಿಬ್ಬರ ಜಾತಿ ಹೊಂದಾಣಿಕೆ ಆಗ್ತಾವ ಇಲ್ಲೋ, ಇವರಿಬ್ಬರ ಬೆಡಗಗಳು ಹೊಂದಾಣಿಕೆ ಆಗ್ತಾವ ಇಲ್ಲೋ ಇತ್ಯಾದಿಗಳನ್ನ ನಾವು ನೇರವಾಗಿ ತಗೊಂಡೋಗಿ ಬ್ರಾಹ್ಮಣ ಪಂಡಿತನೋ ಅಥವಾ ಜ್ಯೋತಿಷಿಯೋ ಅಥವಾ ಯಾವುದೋ ಒಬ್ಬ ಸ್ವಾಮೀಜಿ ಹತ್ರನೋ ಹೋಗಿ ಇದನ್ನ ಎಲ್ಲ ವಿಚಾರ ಮಾಡ್ತೇವೆ. ಆ ಸ್ವಾಮೀಜಿ ಅಥವಾ ಜ್ಯೋತಿಷಿ ಹೇಳಿದಂಗ ನಾವು ಅದನ್ನ ಪರಿಪಾಲನೆ ಮಾಡ್ತೇವೆ. ಅದೇ ರೀತಿ ನಾವು ಪರಿಪಾಲನೆ ಮಾಡಿಕೊಂಡು ಅವರಿಬ್ಬರ ಹೆಸರುಗಳನ್ನ ಹೊಂದಾಣಿಕೆ ಮಾಡಿಕೊಂಡು, ಹೆಸರು ಹೊಂದಾಣಿಕೆ ಬರ್ಲಿಲ್ಲ ಅಂದ್ರ ಹುಡುಗಿ ಹೆಸರು ಬದಲಾವಣೆ ಮಾಡಿ ಇಂಥ ದಿನ ಅಂತ ಡೇಟ್ ಫಿಕ್ಸ್ ಮಾಡಿ ಅದೇ ದಿನಕ್ಕೆ ಅಕ್ಷತೆ ಕಾಳು ಬೀಳುವಂಗ ಲಗ್ನ ಆಗ ನೆರವೇರುವಂಗ ನಾವು ಎಲ್ಲ ನೋಡ್ಕೊಳ್ತೇವೆ. ಜ್ಯೋತಿಷಿಗಳ ಮಾತು ಕೇಳಿ ಸರಿಯಾದ ಟೈಮಿಗೆ ಸರಿಯಾದ ಸಮಯಕ್ಕ ಸರಿಯಾದ ರೀತಿಯೊಳಗ ಮದುವೆಗಳನ್ನ ಮಾಡಿದ್ರು ಕೂಡ ಅದೆಷ್ಟೋ ಗಂಡ ಹೆಂಡತಿಯರು ಬೇರೆ ಬೇರೆ ಆಗಿರುವಂತ ಉದಾಹರಣೆಗಳು ಬಹಳಷ್ಟು ಸಿಗ್ತಾವ. ಇತ್ತೀಚೆಗೆ ನೋಡಬೇಕು ಅಂತಂದ್ರ ಗಂಡ ಹೆಂಡತಿಯನ್ನ ಕೊಲ್ಲೋದು, ಹೆಂಡತಿ ಗಂಡನನ್ನ ಕೊಲ್ಲೋದು, ಇವು ಸರ್ವೇ ಸಾಮಾನ್ಯ ಆಗಿಬಿಟ್ಟವು. ಅಸಲಿಗೆ ಗಂಡ ಹೆಂಡತಿ ಅಂದ್ರೆ ಹ್ಯಾಂಗಿರ್ಬೇಕು? ಮದುವೆ ಮಾಡೋದಕ್ಕಿಂತ ಮೊದಲು ಅವರಿಬ್ಬರ ನಡುವೆ ನಾವು ಯಾವ್ದ್ಯಾವ್ದನ್ನ ಹೊಂದಾಣಿಕೆ ಬರ್ತದ ಅಂತ ಮುಖ್ಯವಾಗಿ ಯಾವುದನ್ನ ಹುಡುಕ್ಬೇಕು, ಯಾವುದರ ಕುರಿತಾಗಿ ನಾವು ಯೋಚನೆ ಮಾಡ್ಬೇಕು ಅನ್ನೋದ್ರ ಕುರಿತಾಗಿ ಬಸವಣ್ಣ ತಮ್ಮ ಒಂದು ವಚನದೊಳಗ ಸ್ಪಷ್ಟವಾಗಿ ಹೇಳ್ತಾರ. ಮೊದಲಿಗೆ ಆ ವಚನವನ್ನ ನಿಮ್ಮ ಮುಂದೆ ಹೇಳಿಬಿಡ್ತೀನಿ, ತದನಂತರ ಆ ವಚನದ ತಾತ್ಪರ್ಯವನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ, ಕೂಡಲ ಸಂಗಮ ದೇವರ ಪೂಜಿಸಿದ ಫಲ ನಿಮ್ಮದಯ್ಯ. ಇದು ಬಸವಣ್ಣನವರ ಒಂದು ವಚನ. ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ. ನಾವೆಲ್ಲ ಕನ್ಯೆ ನೋಡ್ಬೇಕು ಅಂದ್ರ, ಕನ್ಯೆ ತೋರಿಸ್ಬೇಕು ಅಂದ್ರ, ಮತ್ತೆ ಯಾವುದೇ ಒಳ್ಳೆ ಕಾರ್ಯ ಮಾಡ್ಬೇಕು ಅಂದ್ರ, ಮದ್ವೆ ಮಾಡ್ಬೇಕು ಅಂತಂದ್ರ ಒಳ್ಳೆ ಟೈಮ, ಶುಭ ಲಗ್ನ, ಒಳ್ಳೆ ಸಮಯ ಐತೋ ಇಲ್ಲೋ ಅಂತ ಚೆಕ್ ಮಾಡ್ತೀವಿ, ನೋಡ್ತೇವೆ. ಅದಕ್ಕೆ ಮದ್ವಿ ಪತ್ರಿಕೆ ಒಳಗೆ ಶುಭ ಲಗ್ನ ಅಂತ ಬರೆಸ್ತೇವೆ. ಮತ್ತೆ ಇದೇ ದಿನ ಮದ್ವಿ ನಿಶ್ಚಯ ಆಗ್ಬೇಕು, ಇದೇ ಟೈಮ್ಗೆ ಅಕ್ಷತೆ ಕಾಳು ಬೀಳಬೇಕು ಅಂತೇಳಿ ಜ್ಯೋತಿಷಿಗಳು ಯಾವ ರೀತಿ ಹೇಳ್ತಾರ ಅದ್ರ ಪ್ರಕಾರ ನಾವು ಅದನ್ನ ಪಾಲಿಸ್ಕೊಂಡು ಬರ್ತೇವೆ. ನಾವು ನೋಡ್ತೇವಿ ಹೆಣ್ಣು ಗಂಡಿನ ಹೆಸರುಗಳು ಕೂಡಿ ಬರ್ತಾವೋ ಇಲ್ಲೋ, ಅವರ ಜಾತಿ, ಅವರ ಕುಲ, ಅವರ ವರ್ಗ, ಅವರ ಬೆಡಗ, ಅವರ ಸಾಲಾವಳಿ, ಅವರ ಕುಂಡಲಿ, ಅವರ ಜಾತಕ, ಅವರ ರಾಶಿಗಳು ಹೊಂದಾಣಿಕೆ ಆಗ್ತಾವಿಲ್ಲೋ, ಕೂಡಿ ಬರ್ತಾವಿಲ್ಲೋ ಅಂತ ಯೋಚನೆ ಮಾಡ್ತೇವೆ. ಆದ್ರ ಬಸವಣ್ಣ ಹೇಳ್ತಾರ, ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ. ಅಂದ್ರ ಒಂದು ಗಂಡು ಒಂದು ಹೆಣ್ಣಿನ ಮನಸ್ಸುಗಳು ಒಂದಾದವು ಅಂತಂದ್ರ, ಅವರ ಹೃದಯಗಳ ಮಿಲನ ಆಯ್ತು ಅಂತಂದ್ರ ಅದಕ್ಕಿಂತ ಶುಭ ಲಗ್ನ ಮತ್ತೊಂದಿಲ್ಲ ಅಂತ ಹೇಳ್ಬಿಡ್ತಾರ ಅವ್ರು. ನಾವು ಅವ್ರ ಹೆಸರು ಕೂಡ್ ಬರ್ಲಿಲ್ಲ ಅಂತಂದ್ರ ಹುಡುಗಿಯ ಹೆಸರನ್ನ ಬದಲಾವಣೆ ಮಾಡಿ ಗಂಡನ ಮನೆಗೆ ಕರ್ಕೊಂಡು ಬರ್ತೇವೆ. ಆದ್ರೆ ಬಸವಣ್ಣ ಹೇಳೋದು ಅವರಿಬ್ಬರ ಹೆಸರುಗಳು ಕೂಡಿ ಬರೋದಲ್ಲ, ಅವರ ಜಾತಿ ಕೂಡಿ ಬರೋದಲ್ಲ, ಅವರ ಬೆಡಗ ಅಲ್ಲ, ಚಂದ್ರಬಲ ತಾರಾಬಲ ಇತ್ಯಾದಿ ಅಲ್ಲ, ಅವರ ಮನಸ್ಸುಗಳು ಮಿಲನ ಆಗ್ಬೇಕು ಅಂತ ಹೇಳ್ತಾರ ಬಸವಣ್ಣ. ಅವರ ಹೃದಯಗಳು ಒಂದಾಗಬೇಕು, ಅವರ ವಿಚಾರಗಳು ಕೂಡಿ ಬರಬೇಕು. ಅವರ ಇಬ್ಬರ ವಿಚಾರಗಳು ಒಂದಿದ್ವು, ಅವರ ಮನಸ್ಸುಗಳು ಒಂದಿದ್ವು, ಅವ್ರ ಮನಸ್ಸುಗಳು ಕೂಡಿ ಬಂತು ಅಂತಂದ್ರ ಅವರ ಸಂಸಾರ ಜೀವನ ಸುಖಮಯ ಸಂಸಾರ ಜೀವನ ಆಗಿಬಿಡ್ತದ. ಅವರಿಬ್ಬರ ನಡುವೆ ಯಾವತ್ತಿಗೂ ಮನಸ್ತಾಪ ಬರಲ್ಲ, ಜಗಳ ಬರಲ್ಲ, ಡಿವೋರ್ಸ್ಗಳಾಗಲ್ಲ, ಕೊಲೆಗಳಾಗಲ್ಲ, ಹೆಂಡತಿ ಗಂಡನನ್ನ ಕೊಲ್ಲುವಂತ ಅನಿವಾರ್ಯತೆನೂ ಬರಲ್ಲ, ಗಂಡ ಹೆಂಡತಿಯನ್ನ ಕೊಲ್ಲುವಂತ ವಾತಾವರಣನೂ ಸೃಷ್ಟಿ ಆಗೋದಿಲ್ಲ. ಹಂಗ ಹೊಂದ್ಕೊಂಡು ಹೋಗಿ ಬಿಡ್ತಾರ. ಯಾಕಂದ್ರ ಅವರಿಬ್ಬರ ಮನಸ್ಸುಗಳು ಒಂದಿರ್ತಾವ, ಅವರಿಬ್ಬರ ವಿಚಾರಗಳು ಒಂದಿರ್ತಾವ, ಅವರ ಜಾತಿ ಅವರ ಹೆಸರುಗಳಲ್ಲ. ಬಸವಣ್ಣ ಅದಕ್ಕೆ ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಚಂದ್ರಬಲ ತಾರಾಬಲ ಉಂಟೆಂದು ಹೇಳಿರಯ್ಯ. ಅವರಿಬ್ಬರ ಮನಸ್ಸು ಒಂದಾಯ್ತು, ಅವರಿಬ್ಬರ ಹೃದಯಗಳ ಮಿಲನ ಆದವು, ಅವರಿಬ್ಬರ ವಿಚಾರಗಳು ಒಂದಿದ್ವು ಅಂದ್ರ ಅದಕ್ಕಿಂತ ಶುಭ ಲಗ್ನ ಮತ್ತೊಂದು ಇಲ್ಲ ಇಲ್ಲ. ಅಲ್ಲಿ ಚಂದ್ರಬಲನೂ ಐತಿ, ತಾರಾಬಲನೂ ಐತಿ, ರಾಶಿಕೂಟ ಋಣ ಸಂಬಂಧ ಎಲ್ಲಾನು ಕೂಡಿ ಬರ್ತತಿ. ಯಾರ್ದೋ ಒತ್ತಾಯಕ್ಕೋ ಅನಿವಾರ್ಯವಾಗಿ ನಾವು ಮದುವೆಯನ್ನ ಒಪ್ಕೊಂಡು ಬಿಡ್ತೇವೆ. ಮದುವೆ ಆದ್ಮೇಲೆ ಜೀವನ ಪರ್ಯಂತ ಅನಿವಾರ್ಯವಾಗಿ ಇಷ್ಟ ಇಲ್ಲದೆ ಅನಿವಾರ್ಯವಾಗಿ ಜೀವನ ಸಾಗಿಸೋದು, ಮತ್ತು ಮದುವೆ ಆದ್ಮೇಲೆ ಗಂಡನನ್ನ ಹೆಂಡತಿ ಕೊಲ್ಲೋದು, ಹೆಂಡತಿಯನ್ನ ಗಂಡ ಕೊಲ್ಲೋದು, ಇದ್ಯಾವ್ದ್ರಿ ಇದು? ಮದುವೆ ಆಗೋದಕ್ಕಿಂತ ಮೊದಲೇ ಮನಿಯೊಳಗೆ ಕೇಳಿದಾಗ ಇಷ್ಟ ಆಯ್ತೋ ಇಷ್ಟ ಇಲ್ಲೋ, ನನಗೆ ಈತ ಇಷ್ಟ, ನನಗೆ ಈಕೆ ಇಷ್ಟ ಅಂತ ಹೇಳಿದ್ರ, ಮದುವೆ ಮುಂಚೆ ನೀನು ಇಷ್ಟಪಟ್ಟವರ ಜೊತೆಗೆ ನೀನು ಮದುವೆ ಮಾಡಿಕೊಂಡು ಜೀವನ ಪರ್ಯಂತಿ ಸಂತೋಷವಾಗಿ ನಿನ್ನ ಆಸಾ ಆಕಾಂಕ್ಷೆಗಳನ್ನ ತೀರಿಸ್ಕೊಂಡು ಬದುಕಬಹುದಲ್ಲ. ಮದುವೆ ಅನ್ನೋದು ಎಷ್ಟು ಪವಿತ್ರ ಅಂದ್ರ ಅದು ಬ್ರಹ್ಮ ಮಾಡಿದ ಗಂಟು ಅಂತ ಕರೀತಾರ. ಆ ದೇವರು ನಿಶ್ಚಯ ಮಾಡಿದ ಮದುವೆ ನಿಶ್ಚಯ ಅಂತ ಕರೀತಾರ. ಆ ದೇವರೇ ನಮ್ಮಿಬ್ರನ್ನ ಒಂದ್ಗೂಡ್ಸಿರ್ತಾನ, ಅದು ನಮಗ್ ತಿಳಿದಿರೋದಿಲ್ಲ. ಬದುಕು ಅಂತಂದ್ರ ಅಂದ್ಕೊಂಡಂಗಿರಲ್ಲ, ಬಂದಂಗಿರ್ತದ. ನಾವು ಅಂದ್ಕೊಂಡಂಗ ಬದುಕ್ಲಿಕ್ಕೆ ನಾವು ಪ್ರಯತ್ನ ಪಟ್ರ ನಾವು ಉಲ್ಟಾ ಆಗಿ ಬಿದ್ದು ಬಿಡ್ತೇವೆ, ಜಿಗುಪ್ಸೆಗೊಳಪಡ್ತೇವೆ, ನಮಗ ನಿರಾಶೆ ಆಗತ್ತ, ನೋವಾಗತ್ತ, ದುಃಖ ಬರುತ್ತ. ಸಮಾಜದೊಳಗ ನಾವು ಕೆಟ್ಟ ಹೆಸರನ್ನ ಪಡೆದುಕೊಳ್ತೇವೆ, ಕೆಟ್ಟವರು ಅಂತ ಆಗಿಬಿಡ್ತೇವೆ. ಅದ ಬಂದಂಗ ಹೋಗಿಬಿಟ್ರ ದೇವರಿಗೆ ಮೆಚ್ಚುಗೆ ಹಾಕ್ತೇವೆ. ನಾವ್ ಹೆಂಗಿರ್ತೇವೋ ಹಂಗೆ ಪ್ರಕೃತಿಯನ್ನ ಸೃಷ್ಟಿ ಮಾಡ್ಕೊಳ್ತೀವಿ ಅಂತಂದ್ರ ಆಗೋದಿಲ್ಲ. ಪ್ರಕೃತಿ ಹೆಂಗಿರ್ತದೋ ಆ ರೀತಿ ನಾವು ಬದುಕಬೇಕಾಗತ್ತ. ಪರಿವರ್ತನೆ ಜಗದ ನಿಯಮ. ಆ ಪ್ರಕೃತಿ ಪ್ರವ ಪರಿವರ್ತನೆ ಯಾವ ರೀತಿ ಮಾಡ್ತಿರ್ತದೋ ಆ ರೀತಿ ಬದುಕಬೇಕಾಗತ್ತ. ನಾಳಿನ ದಿನ ಕಿಂದಿನ ದಿನ ಲೇಸೆಂದು ಹೇಳಿರಯ್ಯ. ನಮಗೆ ಯಾವತ್ತು ಅನುಕೂಲ, ನಮ್ಮ ಜನರೆಲ್ಲ, ನಮ್ಮ ಬಂಧು ಬಳಗ, ನೆರೆಹೊರೆಯವರೆಲ್ಲ ಯಾವತ್ತು ಫ್ರೀ ಇರ್ತಾರೆ, ಯಾವತ್ತು ನಮಗೆ ಸಿಗ್ತಾರ, ಅವತ್ತು ನಾವು ಲಗ್ನವನ್ನ ನಿಶ್ಚಯ ಮಾಡ್ಕೊಳ್ಬಹುದು. ಅವಾಗಲೇ ಹೇಳ್ದಂಗ ಪಂಚಾಂಗವನ್ನ ನೋಡಿ ಮದುವೆ ಮಾಡಿದಂತ ಎಷ್ಟೋ ಮದುವೆಗಳು ಮುರುಗಡೆ ಆಗ್ಯಾವ, ಬಿಡುಗಡೆ ಆಗ್ಯಾವ. ಡಿವೋರ್ಸ್ ಅಪ್ಲೈ ಮಾಡಿ ಗಂಡ ಹೆಂಡತಿ ಬ್ಯಾರೆ ಬೇರೆ ಆಗಿ ಬದುಕಾಕತ್ತಾರ, ಬೇರೆ ಬೇರೆ ಮದುವೆಗಳನ್ನ ಮಾಡಿಕೊಂಡು ಬದುಕಾಕತ್ತಾರ. ಅಸಲಿಗೆ ಅವರಿಬ್ರು ಒಂದಾಗಿ ಬದುಕಬೇಕು, ಜೀವನ ಪರ್ಯಂತ ಸುಖವಾಗಿರ್ಬೇಕು ಅಂತಂದ್ರ ಅವರ ಇಬ್ಬರ ಮನಸ್ಸು ಒಂದಾಗಿರ್ಬೇಕು, ಅವರಿಬ್ಬರ ಆಲೋಚನೆ ಒಂದಿರ್ಬೇಕು, ಅವರಿಬ್ಬರ ಹೃದಯಗಳು ಮಿಲನ ಆಗಬೇಕು. ಒಬ್ಬರ ಮನಸ್ಸು ಮತ್ತೊಬ್ಬರನ್ನ ಮೀರಿಸುವಂತಿರಬಾರ್ದು, ಒಬ್ಬರ ಮನಸ್ಸು ಮತ್ತೊಬ್ಬರ ಮನಸ್ಸಿಗೆ ಅರ್ಥ ಆಗುವಂಗಿರ್ಬೇಕು. ಅಂದಾಗ ಮಾತ್ರ ಸಂಸಾರ ಸುಖಮಯವಾಗಿ ಸಾಗುತ್ತ ಅಂತ ಬಸವಣ್ಣ ಹೇಳ್ತಾರ. ಕೂಡಲ ಸಂಗಮ ದೇವರ ಪೂಜಿಸಿದ ಫಲ ನಿಮ್ಮದಯ್ಯ ಅಂತ ಈ ವಚನದೊಳಗ ಅವರು ಹೇಳಲಿಕ್ಕೆ ಬರ್ತಾರ.